ಮಹಾರಾಷ್ಟ್ರದಲ್ಲಿ ಮುಗ್ಗರಿಸಿ ಬಿದ್ದ bjp, ಪ್ರಧಾನಿ ಮೋದಿಗೆ survey big shock. Utter flop ಆಗುತ್ತಾ bjp ಸಾಧನೆ? ಮಹಾರಾಷ್ಟ್ರದಲ್ಲಿ bjpಗೆ ಬಿಗ್ ಶಾಕ್ ಎದುರಾಗಿದೆ. ಕಳೆದ ಸಲ ಆಪರೇಷನ್ ಕಮಲ ಮಾಡಿ ಅಲ್ಲಿರೋ ಸ್ಥಳೀಯ ಪಕ್ಷಗಳನ್ನ ಒಡೆದು bjp ಗದ್ದುಗೆ ಏರಿತ್ತು. ಆದ್ರೀಗ ಮಹಾರಾಷ್ಟ್ರಕ್ಕೆ ನವೆಂಬರ್ನಲ್ಲಿ ವಿಧಾನಸಭಾ ಚುನಾವಣೆ ಎದುರಾಗಲಿದ್ದು, ಬಿಜೆಪಿಗರ ಈ ನಡಿಗೆ ಮಹಾರಾಷ್ಟ್ರ ಮಂದಿ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಡೋಕೆ ಕಾದು ಕೂತಿದ್ದಾರೆ. ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ಮುಗ್ಗರಿಸಿ ಬೀಳುತ್ತಾ bjp? ಪ್ರಧಾನಿ ಮೋದಿಗೆ ಸರ್ವೆ ಕೊಟ್ಟ ಬಿಗ್ ಶಾಕ್ ಏನು? ದೇಶದಲ್ಲಿ ಇನ್ಮೇಲೆ ಅಟ್ಟರ್ ಫ್ಲಾಪ್ ಆಗುತ್ತಾ bjp ಸಾಧನೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಳೆದ ಲೋಕಸಭಾ ಚುನಾವಣೆಯ ನಂತರ ದೇಶದಲ್ಲಿ bjp ವರ್ಚಸ್ಸು ಕುಗ್ಗುತ್ತಾ ಇದೆ. ಸಾಲು ಸಾಲು ವಿಧಾನಸಭಾ ಬೈ ಎಲೆಕ್ಷನ್ಗಳಲ್ಲಿ bjp ಸೋತು ಸುಣ್ಣವಾಗಿದೆ. ಇದೀಗ ಈ ವರ್ಷಾಂತ್ಯದೊಳಗೆ ಮುಗಿಯುವ 4 ರಾಜ್ಯಗಳ ವಿಧಾನಸಭಾ ಚುನಾವಣೆಯಲ್ಲೂ ಬಿಜೆಪಿಗೆ ಭಾರಿ ಹಿನ್ನಡೆ ಎದುರಾಗುವ ಲಕ್ಷಣಗಳು ದಟ್ಟವಾಗಿ ಕಾಣ್ತಿವೆ. ಅಂದ್ರೆ ಜಮ್ಮು ಕಾಶ್ಮೀರ, ಹರಿಯಾಣ, ಜಾರ್ಖಂಡ್ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ bjp ಕಳಪೆ ಸಾಧನೆ ಮಾಡುತ್ತೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಈ ಪೈಕಿ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ದಿನಾಂಕ ಘೋಷಣೆಯಾಗೋಕ್ಕೂ ಮೊದಲೇ ಅಲ್ಲಿನ ಬಿಜೆಪಿಗೆ ಸಿಕ್ಕಿರುವ ಆಂತರಿಕ ವರದಿ ಬಿಗ್ ಶಾಕ್ ಕೊಟ್ಟಿದೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಆಡಳಿತ ವಿರೋಧಿ ಅಲೆ, ಮರಾಠ ಮೀಸಲು ಹೋರಾಟ ನಿರ್ವಹಣೆ ವೈಫಲ್ಯ, ಸೈದ್ಧಾಂತಿಕ ವಿರೋಧಿಗಳ ಜೊತೆಗಿನ ಅಸಹಜ ಮೈತ್ರಿ ಬಿಜೆಪಿಗೆ ಈ ಸಲದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಭಾರಿ ಹಿನ್ನಡೆಯನ್ನುಂಟು ಮಾಡಲಿದೆ ಅನ್ನೋದು bjp ನಾಯಕರ ಆಂತರಿಕ ಸಮೀಕ್ಷಾ ವರದಿಯಲ್ಲಿ ಬಯಲಾಗಿದೆ ಎನ್ನಲಾಗ್ತಿದೆ. ಆಂತರಿಕ ಸಮೀಕ್ಷೆಗಳ ಪ್ರಕಾರ 288 ಸದಸ್ಯ ಬಲದ ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ bjp 70ರ ಗಡಿ ದಾಟೋದು ಕೂಡ ಅನುಮಾನ ಅನ್ನೋ ಸುಳಿವು ಸಿಕ್ಕಿದೆ. 2019ರ ಚುನಾವಣೆಯಲ್ಲಿ ಗೆದ್ದ ಅರ್ಧದಷ್ಟು ಸ್ಥಾನಗಳನ್ನ ಕಳೆದುಕೊಳ್ಳಲಿದೆ ಅಂತೇಳಿ ಸಮೀಕ್ಷೆಗಳು ವರದಿ ಮಾಡ್ತಿವೆ. ನಿಮ್ಗೆ ಗೊತ್ತಿರಲಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದ 48 ಎಂಪಿ ಸೀಟುಗಳ ಪೈಕಿ bjp ಗೆದ್ದಿದ್ದು ಕೇವಲ 17 ಸೀಟು ಮಾತ್ರ. ಹೀಗಾಗಿ ಈ ಸಲದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಲಿನ bjp ಕೇವಲ 50 ಸೀಟು ಗೆದ್ರೆ ಅದೇ ದೊಡ್ಡದು ಅನ್ನೋ ಮಾತುಗಳು ಖುದ್ದು ಅಲ್ಲಿನ bjp ಪಾಳೆಯದಲ್ಲೇ ಕೇಳಿ ಬರ್ತೇವೆ. ಇನ್ನ ಮಹಾರಾಷ್ಟ್ರದಲ್ಲಿ bjp ಹಿನ್ನಡೆಗೆ ಮತ್ತು ಕೆಲವು ಪ್ರಮುಖ ಕಾರಣಗಳಿವೆ. ಅವೇನು ಅಂತ ನೋಡೋದಾದ್ರೆ, ಇಡೀ ದೇಶದಲ್ಲಿ ಕೇಂದ್ರ ಸರ್ಕಾರಕ್ಕೆ ಅತಿ ಹೆಚ್ಚು ತೆರಿಗೆ ಸಂಗ್ರಹಿಸಿಕೊಡುವ ರಾಜ್ಯಗಳಲ್ಲಿ ಮಹಾರಾಷ್ಟ್ರ ನಂಬರ್ 1 ಸ್ಥಾನದಲ್ಲಿದೆ. ಹೀಗಿದ್ರೂ ತೆರಿಗೆ ಪಾಲಿನ ಹಂಚಿಕೆಯಲ್ಲಿ ಕೇಂದ್ರ bjp ಸರ್ಕಾರ ಮಹಾರಾಷ್ಟ್ರಕ್ಕೆ ತಾರತಮ್ಯ ಮಾಡ್ತಿದೆ. ರೈತರ ಕೃಷಿ ಉತ್ಪನ್ನಗಳ ಬೆಲೆ ವಿಚಾರದಲ್ಲಿ ಸರಿಯಾದ ನಿರ್ಧಾರ ಕೈಗೊಂಡಿಲ್ಲ. ಮುಂಗಾರು ಮಳೆ ವೇಳೆ ಉಂಟಾದ ಬೆಳೆ ಹಾನಿಗೆ ಸೂಕ್ತ ಪರಿಹಾರ ನೀಡಿಲ್ಲ. ಮುಖ್ಯವಾಗಿ ಈರುಳ್ಳಿ, ಬೇಳೆಕಾಳು ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದಿಸದ ರಾಜ್ಯ ಸರ್ಕಾರದ ನಿಲುವು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ದೊಡ್ಡ ಪೆಟ್ಟು ಕೊಡುವ ಸಾಧ್ಯತೆ ಇದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಮರಾಠ ಮೀಸಲು ಹೋರಾಟವನ್ನ ಈಗಿನ ಮಹಾರಾಷ್ಟ್ರ ಸರ್ಕಾರ ಗಂಭೀರವಾಗಿ ತಗೊಂಡಿಲ್ಲ. ಹೀಗಾಗಿ ಬಿಜೆಪಿಯನ್ನ ಸೋಲಿಸಲು ಕರೆ ಕೊಟ್ಟಿರುವ ಮೀಸಲು ಹೋರಾಟಗಾರ ಮನೋಜ್ ಜೈರಾಮ್ಗೆ ಪಾಟೀಲ್ ನಿಲುವು ಕಮಲ ಪಾಳೆಯದ ಸಂಕಷ್ಟವನ್ನ ಮತ್ತಷ್ಟು ಹೆಚ್ಚಿಸಿದೆ. ಅದೇನೇ ಇದ್ರೂ ಈ ಸಲದ ಮಹಾರಾಷ್ಟ್ರ ಚುನಾವಣೆಯಲ್ಲಿ bjp ಅಧಿಕಾರ ಕಳೆದುಕೊಂಡ್ರೆ ಇಡೀ ದೇಶದ ಉದ್ದಗಲಕ್ಕೂ ಒಂದೊಂದೇ ರಾಜ್ಯಗಳಲ್ಲಿ bjp ಅಧಿಕಾರ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ನಿರಂತರ ಬೆಲೆ ಏರಿಕೆ ದೇಶದ ಜನರನ್ನ ಕೆರಳಿಸಿದೆ. ಅದೇ ರೀತಿ ಪುಗುಸಟ್ಟೆ ಅಚ್ಚೇದಿ ನಾಯಿಗ ಅನ್ನೋ ಪೊಳ್ಳು ಭರವಸೆಯನ್ನ ಜನ ಎಷ್ಟು ಅಂತ ನಂಬ್ಕೊಂಡು ಕೂತಿರ್ತಾರೆ ಅಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.